ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಉದಯ ಆರಾಧ್ಯ ಅಂತ. ತೂಬಗೆರೆ, ದೊಡ್ಡಬಳ್ಳಾಪುರ ತಾಲೂಕು, ನವಕರ್ನಾಟಕ ಯುವಶಕ್ತಿ ವೇದಿಕೆ ಕಾರ್ಯದರ್ಶಿಯಾಗಿ ಜವಾಬ್ದಾರಿ ನಿರ್ವಹಿಸ್ತಾ ಇದ್ದೀನಿ. ನಮ್ಮ ನವಕರ್ನಾಟಕ ಯುವಶಕ್ತಿ ವೇದಿಕೆ ವತಿಯಿಂದ ಇಂದಿನ ಬರುವ ಅಂತಹ ವಿಜಯದಶಮಿ ದಿನ ನಮ್ಮ ದೊಡ್ಡಬಳ್ಳಾಪುರ ತಾಲೂಕು ಘಾಟಿ ಸುಬ್ರಹ್ಮಣ್ಯ ಸಮೀಪವಿರುವ ತೂಬಗೆರೆ ಮಂಚೇನಹಳ್ಳಿ ರಸ್ತೆ ಸಮೀಪದ ಸಫಲಮ್ಮ ದೇವಿ ದೇವಸ್ಥಾನದ ಬಳಿ ಹಳ್ಳಿಕಾರ್ ಸೌಂದರ್ಯ ಸ್ಪರ್ಧೆ, ಅಂದರೆ ಹಳ್ಳಿಕಾರ್ ಫ್ಯಾಷನ್ ಶೋ ಎಂಬ ಒಂದು ಮಹತ್ವದ ಕಾರ್ಯಕ್ರಮವನ್ನು ಆಯೋಜಿಸ್ತಾ ಇದ್ದೀವಿ ಸ್ನೇಹಿತರೆ. ಈ ಕಾರ್ಯಕ್ರಮದ ಉದ್ದೇಶ ಏನಂದರೆ, ಹಳ್ಳಿಕಾರ್ ಹಸುಗಳು ಅದರ ಜಾಗೃತಿ ಹಾಗೂ ಅದನ್ನು ಯಾರ್ಯಾರು ಪೋಷಣೆ ಪಾಲನೆ ಮಾಡ್ಕೊಂಡು ಬಂದಿದ್ದಾರೆ ಅವರಿಗೆ ಒಂದು ಗೌರವ ಸಲ್ಲಿಸುವ ಕಾರ್ಯಕ್ಕೋಸ್ಕರ ನಾವು ಈ ನವಕರ್ನಾಟಕ ಯುವಶಕ್ತಿ ವೇದಿಕೆ ಎಲ್ಲ ಪದಾಧಿಕಾರಿಗಳು ಹಾಗೂ ಸದಸ್ಯರು ಹಾಗೂ ನಮ್ಮ ಮಾರ್ಗದರ್ಶಕರ ಅಭಿಪ್ರಾಯಗಳನ್ನ ಪಡೆದುಕೊಂಡು ನಾವು ಆಯೋಜಿಸ್ತಾ ಇದ್ದೀವಿ. ಈ ಕಳೆದ ವರ್ಷ ನಾವು ಮಹಾಶಿವರಾತ್ರಿ ದಿನ ಇದೇ ಕಾರ್ಯಕ್ರಮ ಆಯೋಜಿಸಿದಾಗ ನಮಗೆ ರಾಜ್ಯದಾದ್ಯಂತ ಅಭೂತಪೂರ್ವವಾದ ಬೆಂಬಲ ವ್ಯಕ್ತ ಆಗಿ, ಏನು ಬಿಗ್ ಬಾಸ್ ನಟರು ಕೂಡ ನಮ್ಮ ಸಾಂಸ್ಕೃತಿಕ ಸ್ಪರ್ಧೆ ಫ್ಯಾಷನ್ ಶೋ ಅಲ್ಲಿ ಭಾಗವಹಿಸಿ ಕಾರ್ಯಕ್ರಮದ ಮೆರುಗನ್ನು ಹೆಚ್ಚಿಸಿ ರಾಜ್ಯದಾದ್ಯಂತ ಮನೆ ಮಾತಾಗಿತ್ತು. ಅದೇ ಮಾದರಿಯ ಕಾರ್ಯಕ್ರಮ ನಾವು ಮತ್ತೆ ಈ ಬರತಕ್ಕಂಥ ವಿಜಯದಶಮಿ ದಿನ ಆಯೋಜಿಸ್ತಾ ಇದ್ದೀವಿ. ಇದೇ ಅಕ್ಟೋಬರ್ 2ನೇ ತಾರೀಕು ಶ್ರೀ ಸಫಲಮ್ಮ ಸ್ವಾಮಿ, ಸಫಲಮ್ಮ ದೇವಿ ದೇವಾಲಯದ ಆವರಣದಲ್ಲಿ ಈ ಕಾರ್ಯಕ್ರಮ ಮಾಡ್ತಿದ್ದೀವಿ. ತಮ್ಮ ಮಾಧ್ಯಮದ ಮೂಲಕ ನಾವು ಏನು ಬೇಡ್ಕೊತಿದ್ದೀವಿ ಅಂದರೆ, ದಯವಿಟ್ಟು ನಮ್ಮ ಈ ಹಳ್ಳಿಕಾರ್ ಸೌಂದರ್ಯ ಸ್ಪರ್ಧೆಗೆ ಯಾರ್ಯಾರು ಹಳ್ಳಿಕಾರ್ ಹಸುಗಳನ್ನ ಪಾಲನೆ ಪೋಷಣೆ ಮಾಡಿಕೊಂಡು ಬಂದಿದ್ದೀರಾ, ದಯವಿಟ್ಟು ಅವತ್ತು ನಮ್ಮ ಈ ಕಾರ್ಯಕ್ರಮದ ಸ್ಪರ್ಧೆಗೆ ಬನ್ನಿ. ಅಲ್ಲಿ ನಿಮಗೆ ನಿಮ್ಮ ಹಸುಗಳನ್ನು, ರಾಸುಗಳನ್ನು, ಎತ್ತುಗಳನ್ನು, ಹಳ್ಳಿಕಾರ ವಿಧದ ಎತ್ತುಗಳನ್ನು ಘೋಷಣೆ ಮಾಡೋದಕ್ಕೆ, ಪ್ರದರ್ಶನ ಮಾಡೋದಕ್ಕೆ ನಾವು ಒಂದು ಸೂಕ್ತ ವೇದಿಕೆಗಳನ್ನು ಕೊಡ್ತೀವಿ. ಅದರ ಜೊತೆಗೆ ಸೂಕ್ತ ಬಹುಮಾನವನ್ನು ಕೊಡ್ತೀವಿ. ಈ ಎಲ್ಲ ನಮ್ಮ ಈ ಉದ್ದೇಶ ಏನಂದರೆ, ಒಂದು ಹಳ್ಳಿಕಾರ್ ಏನು ವ್ಯವಸಾಯೋತ್ಪನ್ನದಿಂದ ದೂರ ಹೋಗ್ತಿದೆ, ಯುವಕರು ವ್ಯವಸಾಯದಿಂದ ದೂರ ಹೋಗಿ ತನ್ನ ಸಾಂಸ್ಕೃತಿಕ ಕೃಷಿಯನ್ನು ವಿಮುಖವಾಗಿ ನಗರಗಳಲ್ಲಿ ಆ ಉದ್ಯೋಗ ಅರಸಿ ಹೋಗ್ತಿದ್ದಾರೆ. ಅವರಿಗೆಲ್ಲರನ್ನು ಜಾಗೃತಿ ಮಾಡಿಸುವ ಕೆಲಸನ ನಮ್ಮ ನವಕರ್ನಾಟಕ ಯುವಶಕ್ತಿ ವೇದಿಕೆ, ಅದರಲ್ಲೂ ವಿಶೇಷವಾಗಿ ರಾಜ್ಯದಾದ್ಯಂತ ಯಾವಾಗಲೂ ಸಹ ಹಳ್ಳಿಕಾರ್ ಹಸುಗಳು, ಹಳ್ಳಿ ರೈತರು ಹಾಗೂ ಹಳ್ಳಿ ಮಕ್ಕಳ, ರೈತರ ಮಕ್ಕಳ ಬಗ್ಗೆ ಸದಾ ಧ್ವನಿ ಮಾಡ್ತಕ್ಕಂಥ ನನ್ನ ಆತ್ಮೀಯ ಸ್ನೇಹಿತರಾದಂಥ ಹಳ್ಳಿ ರೈತ ಅಂಬರೀಷ್ ಅವರ ಮಾರ್ಗದರ್ಶನದಲ್ಲಿ ಈ ಕಾರ್ಯಕ್ರಮ ಮಾಡ್ತಿದ್ದೀವಿ. ಆದ್ದರಿಂದ ದಯವಿಟ್ಟು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು ಅಂತ ಕೇಳ್ಕೊತೀನಿ. ಈ ಸ್ಪರ್ಧೆಯ ಉದ್ದೇಶ ನಾನು ಹೇಳಿದಾಗೆ ಹಳ್ಳಿಕಾರ್ ಸಂಸ್ಕೃತಿಯ ತಳಿಯನ್ನು ಉಳಿಸುವುದಾಗಿರ್ತದೆ. ಅದೇ ರೀತಿ ಇನ್ನೂ ಈ ಮುಂದಿನ ದಿನಗಳಲ್ಲಿ ಹೆಚ್ಚು ಯುವಕರು ಇದರ ಬಗ್ಗೆ ಪಾಲ್ಗೊಳ್ಳಿ ಅಂತೇಳಿ ನಮ್ಮ ಉದ್ದೇಶವಾಗಿದೆ. ಈ ಸ್ಪರ್ಧೆ ಯಾವ ರೀತಿ ಇರುತ್ತೆ, ಅದರ ಬಹುಮಾನ ಏನು, ಆ ಉದ್ದೇಶ ಏನು ಅನ್ನೋದನ್ನ ನಮ್ಮ ಅಧ್ಯಕ್ಷರು ತಿಳಿಸ್ಕೊಡ್ತಾರೆ.
ನಮಸ್ಕಾರ, ನಾನು ನಿಮ್ಮ ಹಳ್ಳಿ ರೈತ ಅಂಬರೀಶ್ ಮಾತಾಡ್ತಾ ಇದ್ದೀನಿ. ಏನು ಈ ವರ್ಷದ ಹಳ್ಳಿಕಾರ್ ಸೌಂದರ್ಯ ಸ್ಪರ್ಧೆ ಅಂತ ಹೇಳ್ತೀವಿ, ಇಂಗ್ಲೀಷಲ್ಲಿ ಫ್ಯಾಷನ್ ಶೋ ಅಂತ ಹೇಳ್ತೀವಿ. ಇವತ್ತು ಏನು ಹೋದ ಸತಿ ಮಹಾಶಿವರಾತ್ರಿ ದಿನ ಹಮ್ಮಿಕೊಂಡಿದ್ವಿ. ಇಡೀ ರಾಜ್ಯ ವ್ಯಾಪ್ತಿ ಅವತ್ತು ನಮಗೆ ಆ ಎತ್ತುಗಳನ್ನ ಸ್ಪರ್ಧೆಗೆ ತಂದಿದ್ರು. ಅದೇ ಥರ ಈ ವರ್ಷನೂ ಕೂಡ ಏನು ದಸರಾ ದಿನ ಏನು ಅಂಬಾರಿ ಹೊರೆಯುತ್ತೆ ಅಂತ ಒಂದು ದಿನ 2ನೇ ತಾರೀಕು ಸಪ್ಲಮ್ಮ ದೇವಿ ಘಾಟಿ ಸಮೀಪದಲ್ಲಿರ್ತಕ್ಕಂಥ ಸಪ್ಲಮ್ಮ ದೇವಿ ಸನ್ನಿಧದಲ್ಲಿ ದೇವರು ನಮಗೆ ಆಶೀರ್ವಾದ ಮಾಡಿ ಇವತ್ತು ಆ ಒಂದು ಜಾಗದಲ್ಲಿ ಇವತ್ತು ಕಾರ್ಯಕ್ರಮವನ್ನು ನಿಗದಿಪಡಿಸಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಇಡೀ ರಾಜ್ಯ ವ್ಯಾಪ್ತಿ ಹಳ್ಳಿ ರೈತರು ಹೆಚ್ಚಿಗೆ ಭಾಗವಹಿಸಿ, ಯಾಕಂದರೆ ಇದೊಂದು ರೈತರಿಗೆಗೋಸ್ಕರ ಒಂದು ವೇದಿಕೆಯನ್ನು ನಾವು ಒಳ್ಳೆ ವೇದಿಕೆ ರೈತರಿಗೋಸ್ಕರ. ಸೊ ರೈತರು ಬೆಳೆಸಿರ್ತಕ್ಕಂತಹ ಏನು ಎತ್ತುಗಳು ಏನಿದೆ ಆ ಒಂದು ಎತ್ತುಗಳನ್ನ ಕರ್ಕೊಬಂದು ಪ್ರದರ್ಶನ ಮಾಡೋ ಮುಖಾಂತರ ಹಾಗೆ ರೈತರನ್ನ ಗುರುತಿಸ್ತಕ್ಕಂಥದ್ದು ನಮ್ಮ ಅಜೆಂಡಾ ಕೂಡ. ಹಳ್ಳಿ ರೈತರು ಉಳಿಬೇಕು, ಹಳ್ಳಿ ರೈತರು ಬೆಳಿಬೇಕು. ಇವತ್ತು ಹಳ್ಳಿ ಕಾರಿಂದ ಹಳ್ಳಿ ರೈತ ಅಲ್ಲ, ಹಳ್ಳಿ ರೈತರಿಂದ ಹಳ್ಳಿ ಕಾರ್ ಅನ್ನೋ ಒಂದು ನಾನೇನು ಎಲ್ಲ ಕೂಡ ಎಲ್ಲ ವೇದಿಕೆಗಳು ಕೂಡ ಆ ಒಂದು ಭಾಷಣವನ್ನು ನಾನು ಮಾಡ್ತಾ ಇರ್ತೀನಿ. ಯಾಕೆ ಉದ್ದೇಶ ಅಂದರೆ ಇವತ್ತು ಹಳ್ಳಿ ರೈತರನ್ನ ಉಳಿಸ್ತಕ್ಕಂಥದ್ದು ನನ್ನ ಮೂಲ ಅಜೆಂಡಾ ಆಗಿರೋದ್ರಿಂದ, ಸೊ ಆ ದೃಷ್ಟಿಯಿಂದ ಇವತ್ತು ಹಳ್ಳಿ ರೈತರಿಗೆ ಒಳ್ಳೆಯ ಒಂದು ವೇದಿಕೆ. ಯಾಕಂದರೆ ಈ ಒಂದು ವೇದಿಕೆಗಳಲ್ಲೂ ಅನೇಕ ಬೇರೆ ಬೇರೆ ವೇದಿಕೆಗಳು ಕಲ್ಸ್ಕೊಡ್ತಾರೆ. ಕ್ರಿಕೆಟ್ ಟೂರ್ನಮೆಂಟ್ ಆಗಿರ್ಬೋದು, ಕಬಡ್ಡಿ ಆಗಿರ್ಬೋದು, ಮತ್ತು ಅನೇಕ ಗೊತ್ತಿರ್ತಕ್ಕಂಥದ್ದು ವಾಲಿಬಾಲ್ ಆಗಿರ್ಬೋದು, ಅನೇಕ ವೇದಿಕೆಗಳು ಬೇರೆ ಬೇರೆ ವಿಭಿನ್ನವಾಗಿ ಗುರುತಿಸ್ಕೊತಾರೆ. ಯಾಕಂದರೆ ಇದರಲ್ಲಿ ಜಾಸ್ತಿ ಇನ್ವಾಲ್ವ್ ಆಗೋದು ಸಿಟಿಯವರು, ಪ್ರತಿಭಾವಂತರು ಆಗ್ತಾರೆ. ಆದರೆ ನಮ್ಮ ಹಳ್ಳಿ ರೈತರ ಮಕ್ಕಳು ಅತಿ ಹೆಚ್ಚಾಗಿ ಪ್ರತಿಭಾವಂತರು ಆಗೋದಿಲ್ಲ. ಉದಾಹರಣೆ ಆ ಹಿತದೃಷ್ಟಿ ಇಟ್ಕೊಂಡು ನಾವೇನು ಮಾಡಿದ್ವಿ, ಇವತ್ತು ಹಳ್ಳಿ ರೈತರಿಗೆ ಒಂದು ಒಳ್ಳೆ ವೇದಿಕೆ ಸೃಷ್ಟಿ ಆಗಬೇಕು ಇಡೀ ರಾಜ್ಯ ಅಂತೇಳಿ ನಾವು ಏನು ಅಂದ್ಕೊಂಡಿದ್ದೀವಿ. ಇವತ್ತು ಆ ಒಂದು ಕನಸು ನನಸಾಗ್ತಾ ಇದೆ. ದಯವಿಟ್ಟು ಇಡೀ ರಾಜ್ಯ ವ್ಯಾಪ್ತಿ ಹಳ್ಳಿ ರೈತರು ಹೆಚ್ಚಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿ. ಯಾಕಂದರೆ ಈ ಒಂದು ನೀವು ಬೆಳೆಸಿರ್ತಕ್ಕಂಥ ಎತ್ತುಗಳು, ನಾಟ್ಯ ಎತ್ತುಗಳು ಇವತ್ತು ಅತಿ ಹೆಚ್ಚಾಗಿ ಒಂದು ವೇದಿಕೆಯಲ್ಲಿ ಕಾಣಿಸ್ಕೊಳ್ಬೇಕಾದ್ರೆ ಆ ರೈತರಿಗೂ ಒಂದು ಒಳ್ಳೆ ಪ್ರೋತ್ಸಾಹ ಸಿಗುತ್ತೆ. ಮುಂದೆ ಮುಂದೆ ಇನ್ನೂ ಹೆಚ್ಚಿಗೆ ಆ ರೈತರು ಮುಂದಕ್ಕೆ ಹೋಗ್ಬೋದು ಅಂತೇಳಿ ನಾನು ಮನವಿ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಈ ಒಂದು ಹಳ್ಳಿಕಾರನ ಏನು ಎತ್ತುಗಳು ಹೋಸತಿ ನಾವು ಪ್ರೈಸ್ ಡಿಕ್ಲೇರ್ ಮಾಡಿದ್ವಿ. ಅದೇ ಥರ ನಾವು ಮುಂದಿನ ತಿಂಗಳಲ್ಲಿ ಇನ್ನೂ ಒಂದು ಆ ಪ್ರೆಸ್ ಮೀಟ್ ಮುಖಾಂತರ ತಮಗೆ ತಿಳಿಸ್ಕೊಡ್ತೀವಿ, ಯಾವ ಥರ ಪ್ರೈಸ್ ಇರುತ್ತೆ, ಏನಿರುತ್ತೆ, ಎಲ್ಲ ಇರುತ್ತೆ. ದಯವಿಟ್ಟು ಅತಿ ಬೇಗನೆ ನಿಮ್ಮ ಎತ್ತುಗಳನ್ನ ನೋಂದಾಯಿಸ್ಕೋಬೇಕು. ಯಾಕಂದರೆ ನನ್ನ ನಂಬರ್ ಹೇಳ್ತಾ ಇದ್ದೀನಿ, 7259429132 ಅಂತೇಳಿ. ನನಗೆ ಏನಿಲ್ಲ ಅಂದರೂ 25ನೇ ತಾರೀಕು ಒಳಗಡೆ ತಾವು ನನ್ನ ನಂಬರ್ಗೆ ಫೋನ್ ಮಾಡಿ ನೀವು ನೋಂದಾಯಿಸ್ಕೋಬೇಕು. ನೋಂದಾಯಿಸ್ಕೊಂಡಿದ್ರೆ ಮಾತ್ರ ನಾವು ಅವಕಾಶ ಕೊಡ್ತೇವೆ, ಇಲ್ಲಾಂದರೆ ಅವಕಾಶ ಕೊಡೋದಿಲ್ಲ. 25ನೇ ತಾರೀಕು ಕೊನೆಯ ದಿನಾಂಕ ನಾವು ಹೇಳಿದ್ದೀವಿ. ಅಷ್ಟರೊಳಗಡೆ ನೀವು ನನ್ನ ನಂಬರ್ಗೆ ಕಾಲ್ ಮಾಡಿ ನೀವು ನೋಂದಾಯಿಸ್ಕೋಬೇಕು ಅಂತ ಮನವಿ ಮಾಡ್ಕೊತಾ ಇದ್ದೀನಿ ಇಡೀ ರಾಜ್ಯದ ಎಲ್ಲ ಹಳ್ಳಿ ರೈತರಿಗೆ. ನಮಸ್ಕಾರ.